NM ಅಂಬಲಿಯರ್ ಅಂತಂದು. ಡಾಕ್ಟರ್ ಬೀರ್ನಾಳ್ ಅವರು ನಾವು ಬಹಳಷ್ಟು ವರ್ಷಗಳಿಂದ ಪರಿಚಯಸ್ಥರು. ಡಾಕ್ಟರ್ ಬೀರ್ನಾಳ್ ಅವರು ನಾನು ಗದಗಿಗೆ ಬಂದ ಬಳಿಕ ಸುಮಾರು 35 ವರ್ಷಗಳಿಂದ ಪರಿಚಯಸ್ಥರು. ಜೊತೆಗೆ ಅವರು ವೈದ್ಯಕೀಯ ಸೇವೆ, ಶೈಕ್ಷಣಿಕ ಸೇವೆ, ಸಾಮಾಜಿಕ ಸೇವೆ, ಜೊತೆಗೆ ಒಬ್ಬ ಕೃಷಿಕರಾಗಿ ಸಹಿತ ಬಹಳಷ್ಟು ಕೆಲಸಗಳು ಮಾಡಿದಂತಹ ಒಬ್ಬ ಖ್ಯಾತ ಡಾಕ್ಟರ್. ಇವತ್ತೆಲ್ಲ ಶಸ್ತ್ರಚಿಕಿತ್ಸಾ ಒಂದು ವಿಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲೇನೆ ಒಂದು ರೀತಿಯ ಯಶಸ್ವಿ ಶಸ್ತ್ರಚಿಕಿತ್ಸಾ ತಜ್ಞರು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಕೆಲವು ಆಪರೇಷನ್ಸ್ಗಳು ಬಹಳಷ್ಟು ವೈದ್ಯಕೀಯ ಲೋಕಕ್ಕೆ ಒಂದು ರೀತಿಯ ಸವಾಲಾಗಿವೆ. ಅಂತಹ ಒಂದು ಇವತ್ತೆಲ್ಲ ಯಶಸ್ವಿ ಒಬ್ಬ ಶಸ್ತ್ರಚಿಕಿತ್ಸಾ ತಜ್ಞರು ಆಗಿರೋ ಜೊತೆಗೆ ವೈದ್ಯಕೀಯ ರಂಗದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದಂತಹ ಒಬ್ಬ ವ್ಯಕ್ತಿಗಳು. ಡಾಕ್ಟರ್ ವೈದ್ಯಕೀಯ ಲೋಕಕ್ಕೆ ಸೀಮಿತವಾಗಲಾರದೆ ಅವರು ಶೈಕ್ಷಣಿಕವಾಗಿ ಸಹಿತ ಬಡಬಗ್ಗರಿಗೆ, ಅನಾಥರಿಗೆ, ಅದರ ಜೊತೆಗೆ ಬಹಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿ ಪುಸ್ತಕಗಳನ್ನು ಜೊತೆಗೆ ದಾನ ಮಾಡೋದ್ರ ಜೊತೆಗೆ ಪ್ರತಿ ವರ್ಷ ತಮ್ಮ ಒಂದು ವೈದ್ಯಕೀಯ ಒಂದು ಸೇವೆಯಲ್ಲಿ ಬರುವಂತಹ ಕೆಲವು ಧನವನ್ನು ಸಹಿತ ಈ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಿನಿಯೋಗ ಮಾಡಿದ್ದನ್ನು ನಾನು ಸಹಜವಾಗಿ ನೋಡಿದ್ದೇನೆ. ಇಂತಹ ಒಬ್ಬ ಬಹುಮುಖ ವ್ಯಕ್ತಿತ್ವವುಳ್ಳಂತಹ ವೈದ್ಯರಿಗೆ, ಡಾಕ್ಟರ್ ಬೀರ್ನಾಳ್ ಅವರಿಗೆ ಸರ್ಕಾರ ಐತಲ್ಲ ಇಲ್ಲಿ ಹಿರಿಯರಿಂದ ಕಿರಿಯರವರೆಗೂ ಬಹಳಷ್ಟು ಆಗತ್ತಲ್ಲ ಅತ್ಯಂತವಾಗಿ ಆತ್ಮೀಯವಾಗಿ ಹಚ್ಕೊಂಡಂತಹ ಒಬ್ಬ ವ್ಯಕ್ತಿಗಳಂದ್ರೆ ಡಾಕ್ಟರ್ ಬೀರ್ನಾಳ್. ಇವರಿಗೆ ಬರೀ ವೈದ್ಯಕೀಯ ಬರೀ ಡಾಕ್ಟರ್ ಅಷ್ಟೇ ಅಲ್ಲ, ಒಬ್ಬ ರೈತ ಬಂದರೂ ಸಹಿತ ಇವತ್ತಲ್ಲ ಅಷ್ಟೇ ಪ್ರೀತಿಯಿಂದ, ಒಬ್ಬ ಇವತ್ತಲ್ಲ ಯಾವುದೇ ರಂಗದ ವ್ಯಕ್ತಿ ಬಂದರೂ ಸಹಿತ ಅತ್ಯಂತ ಪ್ರೀತಿಯನ್ನು ಮಾತಾಡಿಸುವಂತ ಒಂದು ಒಳ್ಳೆಯ ಗುಣ. ಜೊತೆಗೆ ಅವರ ಜೊತೆ ಅವರಿಗೆ ನಿಕಟವಾದಂತಹ ವ್ಯಕ್ತಿಗಳೆಲ್ಲರೂ ಸಹಿತ ಬಹಳಷ್ಟು ಇವತ್ತಲ್ಲ ಅವರನ್ನ ಇವತ್ತಲ್ಲ ಅತ್ಯಂತ ಪ್ರೀತಿಯಿಂದ ಕಾಣುವಂತಹ ಒಂದು ಒಳ್ಳೆಯ ಗುಣದಿಂದ, ಜೊತೆಗೆ ಅವರು ಇವತ್ತಲ್ಲ ಈ ಎಲ್ಲ ಸೇವೆಗಳನ್ನು ಗುರುತಿಸಿ ಸರ್ಕಾರ ಈ ವರ್ಷ ಇವತ್ತಲ್ಲ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇವತ್ತಲ್ಲೇ ನೀಡಬೇಕೆಂದು ನಾನು ಇವತ್ತಲ್ಲೇ ಸರ್ಕಾರಕ್ಕೆ ಈ ಮೂಲಕವಾಗಿ ನಾನು ಮನವಿ ಮಾಡಿಕೊಡ್ತಾ ಇದ್ದೇನೆ.
88ರಿಂದ ಅವರು ನಮಗೆ ಪರಿಚಯ. ಅವರು ನನ್ನ ಹಾಗೇನೆ ಹಳ್ಳಿಯ ಹುಡುಗ, ನಾನು ಒಬ್ಬ ಹಳ್ಳಿಯ ಹುಡುಗನೇ. ಹಳ್ಳಿಯಲ್ಲಿದ್ದಂಥ ಜನಪದ ಕಲೆಗಳನ್ನೇ, ಹಾಡುಗಳನ್ನೇ, ಎಲ್ಲವುಗಳನ್ನು ಕರಗತ ಮಾಡಿಕೊಂಡಂಥವನು. ಹಾಗೆ ನಮ್ಮ ಡಾಕ್ಟರ್ ಬೀರ್ನಾಳವರು ಸಹ ಹಳ್ಳಿಯಿಂದ, ಮುಷ್ಟಿಕೊಪ್ಪ ಒಂದು ಸಣ್ಣ ಹಳ್ಳಿ, ಅಲ್ಲಿಂದ ಬಂದಂಥವರು. ರೈತಾಪಿ ಮಗನಾಗಿ BSc, MBBS ಮಾಡಿ ಸಾಂಸ್ಕೃತಿಕ ನಾಡಾದಂತಹ ಗದಗಿನಲ್ಲಿ ಬಂದು ಒಳ್ಳೆಯ ವೈದ್ಯರಾಗಿ ಜನಮನ ಗೆದ್ದಂಥ ಜನಪ್ರಿಯ ವೈದ್ಯರೆನಿಸಿಕೊಂಡವರು. ಅವರನ್ನು ನಾನು ಸುಮಾರು 40 ವರ್ಷಗಳಿಂದ ಅವರು ಕೂಡ ಒಡನಾಟ ಇದ್ದಂಥವನು. ಡಾಕ್ಟರ್ ಬೀಡ್ನಾಯ್ ಅವರು ರೇಣುಕಾ ಹಾಸ್ಪಿಟಲ್ ಅಂತ ಹೇಳಿ ಪ್ರಾರಂಭಿಸಿದಾಗಲೂ ಹಳ್ಳಿಯಿಂದ ಬಂದಂಥ ಬಡವರು ಅವರು ಎಷ್ಟು ಕೊಡ್ತಾರೋ ಅಷ್ಟು ತಗೊಂಡು ಅವರ ರೋಗ ರುಜಿನಗಳನ್ನ ವಾಸಿ ಮಾಡಿದಂಥವರು, ಸಹೃದಯಿಗಳು. ಅದು ಅಲ್ಲದೆ ಹಳ್ಳಿಯ ಜನರೊಡನೆ ಅವರ ಭಾಷೆಯಲ್ಲಿಯೇ ಮಾತಾಡಿ ಅವರನ್ನ ಸಂತೈಸ್ತಾ ಇದ್ದಂಥ ಒಂದು ಭಾಷಾ ಪ್ರೌಢಿಮೆಯವರಲ್ಲಿದೆ. ಹೇಗಂತಂತಂದ್ರೆ, ಅವರು ರೋಗಿಯನ್ನ ಸ್ಟೆಥೋಸ್ಕೋಪ್ ಹಿಡಿದು ಹೀಗೆ ಹೀಗೆ ನೋಡಿ ಕೊನೆಗೆ ಹೇಳ್ತಿರ್ತಾರೆ, ಇದೇನು ದೊಡ್ಡ ಮಾರೋಗಲ್ಲ, ಗುಣ ಆಗತ್ತೆ, ಹೆದರುವಂತ ಕಾರಣ ಇಲ್ಲ, ಇಷ್ಟು ನೀವು ಗುಳಿಗೆ ಇದು ಸಂಜೆ ಮುಂದೆ ಮುಂಜಾನೆ ಮಧ್ಯಾಹ್ನ ಈ ರೀತಿ ತೋಡ್ರಿ, ಇನ್ನೊಂದು ವಾರ ಬಿಟ್ಟು ಬರ್ರಿ ಅನ್ನೋದು. ಆ ರೋಗಿ ಇವರ ಸಲಹೆ ತಗೊಂಡು ಒಂದು ವಾರ ಒಪ್ಪತ್ತು ಬರುವುದನ್ನೇ ನಕ್ಕೊಂತ ಬರ್ತಿದ್ದ. ನಮ್ಮ ಹುಡುಗ ಸಹ ಆರಾಮಾಗೈತ್ರಿ, ನಮ್ಮ ಮಗಳು ಆರಾಮಾಗೈತ್ರಿ ಅಂಥೇಳಿ ಎಷ್ಟೋ ಜನ ಅವರನ್ನ ಹೊಗಳ್ತಾ ಇದ್ರು. ಮತ್ತು ಅಷ್ಟೇ ಉದಾರ ಗುಣದವರು, ಮತ್ತೆ ಒಳ್ಳೆ ಕ್ರೀಡಾಪಟುಗಳು. ಅದು ಅಲ್ಲದೆ ನಮ್ಮಂಥ ಜನಪದ ಸಾಹಿತಿಗಳಾಗಲಿ, ಶಿಷ್ಟ ಸಾಹಿತಿಗಳಾಗಲಿ, ಉದಯೋನ್ಮುಖವಾದಂತಹ ಬರಹಗಾರರನ್ನು ಸಹಿತ, ಮಹಿಳಾ ಸಾಹಿತಿಗಳಿಗೆ ಸಹಿತ ಪ್ರೋತ್ಸಾಹವನ್ನು ನೀಡುತ್ತಾ ನೀಡುತ್ತಾ ಬಂದವರು. ಇವರಿಗೆ ಕರ್ನಾಟಕ ಘನ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕೆಂದು ಭಿನ್ನಯಿಸಿಕೊಳ್ತಾ ಇದ್ದಾನೆ. ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗುವ ಎಲ್ಲ ಅರ್ಹತೆಗಳು ಅವರಲ್ಲಿವೆ. ಯಾರ್ಯಾರಿಗೋ ಯಾರ್ಯಾರಿಗೋ ಕೊಡುವುದಕ್ಕಿಂತಲೂ ಒಬ್ಬ ಹಳ್ಳಿಯ ಹುಡುಗ ಸಮಾಜ ಸೇವೆಯನ್ನು ಮಾಡುತ್ತಾ ನಿರಂತರವಾಗಿ ಮಾಡುತ್ತಾ ಬಂದಾರೆ. ಅಂತಹ ಒಬ್ಬ ಡಾಕ್ಟರ್ ಬೀರ್ನಾಳ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗಲಿ ಅಂತ ಹೇಳಿ ವೈದ್ಯಕೀಯ ಸೇವೆ ಮಾಡುತ್ತಾ ಬಂದಾರ ನಿರಂತರ, ಸೇವೆ ಮಾಡುತ್ತಾ ಬಂದಾರೋ ನಿರಂತರ ನಮ್ಮ ಡಾಕ್ಟರು. ಅವರ ಸೇವೆಯ ಗುರುತಿಸಿ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು.
ಡಾಕ್ಟರ್ ಭೀಮಾ ಅವರ ಬಗ್ಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳೋದಾದರೆ, ಸುಮಾರು 25-30 ವರ್ಷಗಳಿಂದ ಅವರ ಒಡನಾಟಿಯಾಗಿ ಬರ್ತಾ ಇದ್ದೀನಿ ದಾವಣಗೆರೆಯಲ್ಲಿ, ಸಿಟಿಯೊಳಗೆ. ಅಥವಾ ಅವರ ಒಂದು ಪರಿಚಯವನ್ನು ನೋಡಿದ್ರೆ ಇವತ್ತು ಅವರು ವೈದ್ಯಕೀಯ ಸೇವೆಯಲ್ಲಿ ಇವತ್ತೇನು ಶಸ್ತ್ರ ಚಿಕಿತ್ಸೆ ವಿಭಾಗದಲ್ಲಿ ಏನು ಅವರು ಕೆಲಸ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನರು ನಮ್ಮ ಬಡ ರೈತರು ಪ್ರತಿಯೊಬ್ಬ ಹಳ್ಳಿ ಒಳಗ ಏನು ಸಣ್ಣ ಸಣ್ಣ ಆಪರೇಷನ್ ಆಗಿರ್ತಾವು, ಯಾರು ಡಾಕ್ಟರ್ ಬಿಡ್ನಾ ಅವರು ಹೇಳೋರು, ಬಿಡ್ನಾ ಅವರು ಭಾಳ ಒಳ್ಳೆ ಕರೆಕ್ಟ್ ಟ್ರೀಟ್ಮೆಂಟ್ ಕೊಡ್ರಂಗ ಅಂತಕ್ಕಂಥ ಅಭಿಪ್ರಾಯ ಭಾಳ ಕೇಳಿ ಬರ್ತೈತಿ. ಮತ್ತು ಡಾಕ್ಟರ್ ಏನಂತಂದ್ರೆ ಇವತ್ತು ವೈದ್ಯಕೀಯ ಒಂದು ವೃತ್ತಿಯಲ್ಲಿ ಅಷ್ಟೇ ಅವರಲ್ಲ, ಅವರು ಸಾಹಿತ್ಯದವರಾಯ್ತು, ಸಾಮಾಜಿಕ ಸೇವೆಯಾಗ ಮತ್ತು ಶೈಕ್ಷಣಿಕ ಸೇವೆಯಾಗ ಇವತ್ತೇನು ವಿದ್ಯಾರ್ಥಿಗಳಿಗೆ ರೈತರಿಗೆ ಏನಾರ ಸಹಾಯ ಸಹಕಾರ ಬೇಕಂದ್ರೆ ಅದನ್ನು ಕೂಡ ಅವರು ಪೂರೈಸ್ತಕ್ಕಂಥ ಒಂದು ಮನೋವೃತ್ತಿಯನ್ನು ಇಟ್ಕೊಂಡಿದ್ದಾರೆ. ಮತ್ತು ಅವರು ಮುಷ್ಟಿಕೊಪ್ಪ ಗ್ರಾಮದ, ಅಂದ್ರೆ ಮುಂಡರಗಿ ತಾಲೂಕಿನ ಗ್ರಾಮ, ಒಂದು ಹಿಂದುಳಿದಂಥ ಗ್ರಾಮ ಅದು. ಆ ಗ್ರಾಮದೊಳಗೆ ಬಡ ಕುಟುಂಬದೊಳಗೆ ಕುರಿಗಾರ ಒಂದು ಮನೆತನದೊಳಗೆ ಹುಟ್ಟಿ ಬಂದಂಥವ್ರು. ಇವತ್ತು ಅವ್ರ ಮನೆಯೊಳಗೆ ಒಟ್ಟಿಗೆ ಎಜುಕೇಶನ್ ಇದ್ರೆ ಪ್ರಥಮರು ಅಂತ ಅನ್ಸುತ್ತೆ. ಅದಕ್ಕೆ ಇವತ್ತೇನು ಅವರು ಈ ಒಂದು ಪ್ರತಿಭೆಯನ್ನು ಹೊತ್ಕೊಂಡ್ಬಂದು ಇಷ್ಟೆಲ್ಲ ಒಂದು ಜನಪ್ರಿಯತೆಯನ್ನು ಗಳಿಸ್ಕೊಂಡ್ರ. ಮತ್ತು ಈ ಕೃಷಿ ವಿಷಯದಲ್ಲೂ ಕೂಡ ಇವತ್ತು ಈ ಒಂದು ಸುಮಾರು ಒಂದು 10-12 ಎಕರೆ ಹೊಲ ಇತ್ತಿತ್ತಲಾಗಿ ಅವರು ಹೊಲ ಮಾಡಿಕೊಂಡು ಅವರು ಕೃಷಿಯನ್ನು ಮಾಡ್ತಕ್ಕಂಥದ್ದನ್ನು ನೋಡಿದ್ರೆ ಇವತ್ತು ಪೇಷಂಟ್ಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರ ಅದೇ ರೀತಿ ಟ್ರೀಟ್ಮೆಂಟ್ ಅನ್ನ ತಾವು ಹಾಕಿದಂಥ ಬೆಳೆಗಳಿಗೂ ಕೂಡ ಕೊಡ್ತಾರೆ. ಯಾವ ಔಷಧ ಕೊಡಬೇಕು, ಯಾವ ಟೈಮ್ ಕೊಡಬೇಕು, ಏನು ಕೊಡಬೇಕು ಅಂತಕ್ಕಂಥದ್ದನ್ನು ಅವ್ರು ಮಾಡ್ತಕ್ಕಂಥ ಕೃಷಿ ಚಟುವಟಿಕೆ ನೋಡಿದ್ರೆ ಅವ್ರು ನೋಡಿ ಅದನ್ನು ಕಲಿಬೇಕಪ್ಪ ನಮಗೆ ಅನ್ಸ್ತಕ್ಕಂಥ ಒಂದು ವಿಚಾರ ಕೂಡ ನಮಗೆ ಬರ್ತದೆ. ಮತ್ತು ಇವರು ವಿದ್ಯಾರ್ಥಿ ಜೀವನದೊಳಗೆ 7ನೇ ಇದ್ದಾಗಲೇ ಸ್ಕಾಲರ್ಶಿಪ್ನೊಳಗೆ ಅಖಂಡ ಧಾರವಾಡ ಜಿಲ್ಲೆಯೊಳಗೆ ಪ್ರಥಮ ಸ್ಥಾನ ತಗೊಂಡವರು ಅವರು. ಆ ಬಡ ಕುಟುಂಬದಲ್ಲಿ ಹುಟ್ಟಿ ಬಂದಿದ್ದರು ಕೂಡ. ಮತ್ತು ಇವೆಲ್ಲ ನೋಡಿದ್ರೆ ಇವರು ಏನು ಬಡತನ ಕುಟುಂಬದಿಂದ ಬಂದಿರ್ತಾರೆ, ಅವರು ಈ ಮಟ್ಟಕ್ಕೆ ಬಂದ ಮೇಲೆ ಬಡತನ ಇರ್ತಕ್ಕಂಥ ರೈತರ ಮೇಲೆ ಕೂಡ ಅವರು ಅಷ್ಟೇ ಸ್ನೇಹಜೀವಿಯಾಗಿ ವರ್ತಿಸ್ತಾರೆ ಅಂತಕ್ಕಂಥದ್ದನ್ನ ಅವರ ಚಟುವಟಿಕೆಯಿಂದ ನಾವು ನೋಡ್ತೀವಿ. ಇವತ್ತು ಪೇಷಂಟ್ಗಳು ಕೆಲವು ಅತಿ ಬಡ ಪೇಷಂಟ್ಗಳು ಬಂದಿರ್ತಾವೆ, ಅವ್ರಿಗೆ ಕೂಡ ಇವತ್ತು ದುಡ್ಡು ಇಲ್ಲ ಅಂದ್ರೆ ಏ ಹಂಗಲ್ಲ ಬಂದು ಕೂಡ ಮಾಡ್ಕೊಂಡು ಹಿಂಗೆ ಹೇಳಿ ಕಳಿಸ್ತಾರೆ. ಅದಕ್ಕೆ ಇವರಿಗೆ ಪರಿಗಣಿಸಬೇಕು.
ಇವರು ಮಾಡಿರ್ತಕ್ಕಂಥ ಚಟುವಟಿಕೆಗಳನ್ನು ಗಮನಿಸಿ ನಮ್ಮ ಗದಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಅವರು ಇವತ್ತು ಸರ್ಕಾರ ಮಟ್ಟದಲ್ಲಿರ್ತಕ್ಕಂಥ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ನಮ್ಮ ವಿಜ್ಞಾಪನೆ ಏನಂದ್ರೆ, ವೈದ್ಯಕೀಯ ಸೇವೆಯಲ್ಲಿ ಸೇವೆ ಸಲ್ಲಿಸೋದ್ರ ಜೊತೆಗೆ ಏನು ಇವರು ಬಡ ಜನರ ಕುಟುಂಬಕ್ಕೆ ಏನು ಅನುಕೂಲ ಮಾಡಿಕೊಡ್ತಾರ, ಕೃಷಿಯಲ್ಲಿ ಮುಂದೆ ಇವತ್ತು ಅವ್ರ ಮಾದರಿ ಅದಾರ, ಇವನ್ನೆಲ್ಲ ಗುರುತಿಸಿಕೊಂಡು ಅವರಿಗೆ ರಾಜ್ಯ ಪ್ರಶಸ್ತಿಯನ್ನ ಕೊಡಬೇಕೆಂದು ವಿನಂತಿ.
ಡಾಕ್ಟರ್ ಜಿ.ಬಿ. ಬಿಡ್ನಾಳ್ ಅವರು ನನಗೆ ಸುಮಾರು 35 ವರ್ಷಗಳಿಂದ ಚಿರಪರಿಚಿತ. ಅವರು ಕ್ರೀಡೆಯಲ್ಲಿ ಚಿನ್ನದ ಬೇಟೆಯನ್ನು ಆಡಿದ್ದಾರೆ, ಕೃಷಿಯಲ್ಲಿ ಪಾಂಡಿತ್ಯವನ್ನು ಪಡೆದಿದ್ದಾರೆ, ಸಮಾಜದಲ್ಲಿ ಸಮಾಜ ಸೇವೆಯನ್ನು ಮಾಡಿದ್ದಾರೆ, ವೈದ್ಯಕೀಯದಲ್ಲಿ ವೈದ್ಯ ರತ್ನ, ಕಲಾಚೇತನ ಇಂತಹ ಹಲವಾರು ಪ್ರಶಸ್ತಿಗೆ ಗೌರವ ಭಾಜನ ಆಗಿದ್ದಾರೆ. ಜೊತೆಗೆ ಅವರು ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡಲಿಕ್ಕೆ ಕಾರಣ ಏನಂದ್ರೆ, ಈ ಹಿಂದೆ ನಾವು ನೋಡಿದ ಹಾಗೆ ಕೊರೋನಾ ಕಾಲಘಟ್ಟದಲ್ಲಿ ಜಿ.ಬಿ. ಬಿಡ್ನಾಳ್ ಡಾಕ್ಟರ್ ಅವರು ನಿಜವಾಗಿಯೂ ಕೊರೋನಾ ಕಾಲಘಟ್ಟದಲ್ಲಿ ಯಾವ ವೈದ್ಯರು ಮಾಡದಂತ ಸೇವೆಯನ್ನ ಸಲ್ಲಿಸಿ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಅವರಲ್ಲದೆ ಅವರ ಮಗ ಕೂಡ ಭರತ ಬಿಡ್ನಾಳ್ ಕೂಡ ಕೊರೋನಾ ಕಾಲಘಟ್ಟದಲ್ಲಿ ಬಹುತೇಕ ರೋಗಿಗಳಿಗೆ ಹೊರ ರೋಗಿ ಇರ್ಬೋದು, ಒಳ ರೋಗಿ ಇರ್ಬೋದು, ಅವರ ಕೆಲವೊಂದು ಆಸ್ಪತ್ರೆಯಲ್ಲೇ ಅಲ್ಲದೆ ಅವರವರ ಮನೆಗೆ ಹೋಗಿ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಯಾವುದೇ ಹಣ ವಸೂಲಿ ಇಲ್ಲದೆ ಪ್ರೀತಿಯಿಂದ ತಮ್ಮ ಕಾರ್ಯ ಕ್ಷೇತ್ರವನ್ನ ವ್ಯಾಪಿಸಿಕೊಂಡಿದ್ದಾರೆ. ಜೊತೆಗೆ ಇದುವರೆಗೂ ಇಲ್ಲಿ ಆಸ್ಪತ್ರೆಗೆ ಬರುವಂತಹ ವ್ಯಕ್ತಿಗಳು ಬಹುತೇಕ ಕಡು ಬಡವರು, ಮಧ್ಯಮ ವರ್ಗದವರು, ಅದು ಹಳ್ಳಿಗಾಡಿನ ಸುತ್ತಮುತ್ತಲಿನ ಜನರು. ಇಲ್ಲಿ ಯಾರು ಶ್ರೀಮಂತರಾಗ್ಲಿ ಮಧ್ಯಮ ವರ್ಗದವರಾಗ್ಲಿ ಯಾರು ಹೆಚ್ಚು ಬರೋದಿಲ್ಲ. ಮೊದಲಿಂದಲೂ ಇವರು ಹಳ್ಳಿ ಮುಂಡರಗಿ ಅಂತ ಹಳ್ಳಿಗಳಲ್ಲಿ ಇವರು ಜನಪ್ರಿಯತೆಯನ್ನು ಬರ್ತಿದ್ದಾರೆ. ವೈದ್ಯ ಕ್ಷೇತ್ರ ಒಂದೇ ಅಲ್ಲ, ಕೃಷಿಯಲ್ಲೂ ಕೂಡ ಈ 69ನೇ ವರ್ಷದಲ್ಲೂ ಕೂಡ ನಿರಂತರವಾಗಿ ಪ್ರತಿದಿನವೂ ಹೊಲಕ್ಕೆ ಹೋಗಿ ಅಲ್ಲಿಯ ಕೆಲಸ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ಈ 69ನೇ ವರ್ಷದಲ್ಲಿ ಕ್ರೀಡೆಯಲ್ಲೂ ಕೂಡ ಒಂದು ಚಿನ್ನದ ಬೇಟೆಯನ್ನು ಆಡಿದ್ದಾರೆ ಅಂತಂದ್ರೆ ಇಡೀ ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ವ್ಯಕ್ತಿ ಡಾಕ್ಟರ್ ಜಿ.ಬಿ. ಬಿಡ್ನಾಳ್ ಅವರು. ಕಾರಣ 69ನೇ ವರ್ಷದಲ್ಲಿ ಕೂಡ ನಡಿಗೆಯಲ್ಲಿ, ಆಮೇಲೆ ಓಟದಲ್ಲಿ ಅವರದ್ದೇ ಆದಂತ IMA medical ಇವರಿಂದ ಒಲಿಂಪಿಕ್ಸ್ ಅಲ್ಲಿ 5 ಚಿನ್ನದ ಪದಕಗಳನ್ನ ಪಡ್ಕೊಂಡಿದ್ದಾರೆ.
ಅಂತ ಮಾನ್ಯರು ಅನ್ನ ಇವತ್ತು ಸರ್ಕಾರ ಗೌರವಿಸಬೇಕಾಗಿದೆ. ಕೇಂದ್ರ ಸರ್ಕಾರ ಇರಲಿ ಅಥವಾ ರಾಜ್ಯ ಸರ್ಕಾರ ಇರಲಿ, ಆಮೇಲೆ ಕೆಲವು ಸಂಘ ಸಂಸ್ಥೆಗಳನ್ನು ಅವರನ್ನ ಗುರುತಿಸಿ ಅವ್ರನ್ನ ಗೌರವಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ವರ್ಷ ಈ ಸಾಲಿನ ಅಲ್ಲಾದರೂ ಅವರಿಗೆ ನಮ್ಮ ರಾಜ್ಯೋತ್ಸವವನ್ನು ಪ್ರಶಸ್ತಿಯನ್ನ ನಮ್ಮ ಘನ ಸರ್ಕಾರ ನೀಡಿ ಗೌರವಿಸಬೇಕಾಗಿ ನಾನು ಕಳಕಳಿಯಲ್ಲಿ ವಿನಂತಿಸುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಭರತ್ ಬಿಡ್ನಾಳ್ ಅಂತ. ಯಾರಿಗಾದ್ರು ತಮ್ಮ ತಂದೆಯವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಬಹಳ ಖುಷಿ ಆಗುತ್ತೆ. ಅದರಲ್ಲೂ ನಮ್ಮ ತಂದೆಯವರ ಬಗ್ಗೆ ಹೇಳ್ಬೇಕಂದ್ರೆ ಒಂಥರ ಏನೋ ಸಾಧಿಸ್ತಾರಲ್ಲಿ ಅತಿ ಹೆಚ್ಚಾಗಿ ಅವರು ದುಡಿಮೆ ಆಯಿತು, ತಮ್ಮ ಒಂದೇ ವೈದ್ಯಕೀಯದಲ್ಲಿ ಇರ್ಲಾರ್ದನೆ ಅವರು ಬೇರೆ ಕ್ಷೇತ್ರದಲ್ಲೂ ಬಹಳ ವರ್ಕ್ ಮಾಡಿದ್ದಾರೆ. ಕೋವಿಡ್ ಕಾಲದಲ್ಲಿ ಅಬೌವ್ 60 ಯಾರಿಗೂ ವರ್ಕ್ ಮಾಡಬಾರ್ದು ಅಂತ ಒಂದು ಗೈಡ್ಲೈನ್ಸ್ ಬಂದಿತ್ತು. ಅದನ್ನು ಮೀರಿ ಅವರಾಗ್ಲೇ OPD ಮಾಡಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅವರಲ್ಲಿ ಎಷ್ಟೋ 100-200 ಪೇಷಂಟ್ಸ್, ಕೋವಿಡ್ ಪೇಷಂಟ್ಸ್ ಅನ್ನ ಮ್ಯಾನೇಜ್ ಮಾಡಿದ್ದಾರೆ 68 ವಯಸ್ಸಿನಲ್ಲಿ. ಸೊ ಈಗಿರುವಾಗ ಮಕ್ಕಳನ್ನು ಹಾಗೆ, ಈಗ ನಾನು MBBS ಹೋಗುವಾಗ ತಾವೇ ಓದಿ ತಾವೇ ನೀಟ್ ಪ್ರಿಪೇರ್ ಮಾಡಿ CET prepare ಮಾಡಿ ಕಳಿಸ್ತವ್ರು ನಮ್ಮ ತಂದೆ. ಸೊ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಏನೋ ಇವು ಸಮಯ ಏನು ಸಾಕಾಗಲ್ಲ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಎಷ್ಟು ಬೇಕಾದ್ರೂ ಹೇಳ್ಕೊತ ಹೋಗ್ಬೋದು. ಬಟ್ ನಾನ್ ನೋಡ್ದಂಗೆ ಬಹಳ ಡೌನ್ ಟು ಅರ್ತ್ ಪರ್ಸನ್ನು. ಏನ್ ಯಾರಿಗಾದ್ರೂ ಒಮ್ಮಾದ್ರೂ ಅವ್ರು ತಾವು ಮೇಲು ತಾವು ಕೀಳು ಅಂತ ಒಟ್ಟು ಯಾರಿಗೂ ನೋಡಲ್ಲ. ಎಲ್ಲರೂ ಈ ವಯಸ್ಸಿನಲ್ಲಿ ಅವರು ಮಾಡುತ್ತಿರುವಂತ ಕೆಲಸವನ್ನು ನೋಡಿದರೆ ನಮ್ಮಂತ ಯುವಕರಿಗೆ ಹಾಗೂ ಎಷ್ಟೋ ಯುವಕರಿಗೆ ಮಾದರಿಯಾಗಿದ್ದಾರೆ. ಸೊ ಇದನ್ನ ರಾಜ್ಯ ಸರ್ಕಾರ ಅಥವಾ ಗಣ ಸರ್ಕಾರ ಇದನ್ನು ಪರಿಗಣಿಸಿ ಅವರಿಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಆಗ್ಬೋದು, ಅದನ್ನ ಕೊಡೋದು ಬಹಳ ಉತ್ತಮ ಅನ್ಸುತ್ತೆ.
ದಿನ ಸರ್ ಹತ್ರ ಸುಮಾರು 26 ವರ್ಷಗಳ ಹತ್ರ ಕೆಲಸ ಮಾಡ್ತೀನಿ. ಅವರು ನಮ್ಗೆ ಸರ್ ವರ್ಷ ಅಲ್ಲ, ನಮ್ಮ ಮನೆಯವ್ರಿಗಿಂತ ಹೆಚ್ಚಿಂದ ನಮ್ಮ ಮನೆಯವ್ರಿಗೆ ಆಗಲಿ, ಯಾರಿಗೇ ನಮ್ಮ ಸಿಬ್ಬಂದಿಯ ಯಾರೇ ಸಿಬ್ಬಂದಿ ಫ್ಯಾಮಿಲಿಗೆ ಯಾರೇ ಆದ್ರೂ ಉಚಿತ ವೈದ್ಯಕೀಯ ಸೇವೆ ನೀಡ್ತಾರೆ. ಮತ್ತು ನಮ್ಮ ಆಗು ಹೋಗು ಜೋಗುಗಳಿಗೆ, ಮನೆಯ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ. ಮತ್ತು ನೂರಾರು ಇಲ್ಲಿ ದಿನಂಪ್ರತಿ ನೂರಾರು ಬಡ ರೋಗಿಗಳು ಮತ್ತು ರೋಗಿಗಳ ಸಂಬಂಧಿಕರು ಯಾರೇ ಬಂದ್ರು ಅವರಿಗೆ ನಯವಾಗಿ ಉಚಿತವಾಗಿ ಅಥವಾ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಿ ವೈದ್ಯಕೀಯ ಸೇವೆ ಜೊತೆಗೇನೆ ಮತ್ತು ಸಾಮಾಜಿಕ ಸೇವೆಯಲ್ಲಿ ಅಥವಾ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಬಡ ವಿದ್ಯಾರ್ಥಿನಿಯರಿಗೆ ಅಥವಾ ಬಟ್ಟೆ ಬರೆಗಳನ್ನು ಸಹಿತ ಉಚಿತವಾಗಿ ನಾವು ಎಷ್ಟೋ ಸಲ ನಾವು ಹೋಗಿ ಹೋಗಿ ಕೊಟ್ಟು ಬಂದೀವಿ. ಅದ್ರ ಜೊತೆಗೆ ದಿನಂಪ್ರತಿನೂ ಮಾರ್ನಿಂಗ್ ವಾಕಿಂಗ್, ದೈಹಿಕ ವಾಕಿಂಗ್ ಜೊತೆನೆ ವ್ಯಾಯಾಮ ಮಾಡೋದ್ರ ಜೊತೆಗೆ ಎಲ್ಲರ ಬಗ್ಗೆನೂ ಎಲ್ಲಾದು ಅಂದ್ರೆ ಆರೋಗ್ಯವೇ ಭಾಗ್ಯ ಅಂತಂದು ಹೇಳ್ತಾರ. ದಿನಾನು ವ್ಯಾಯಾಮ ಮಾಡ್ರಿ, ವಾಕಿಂಗ್ ಮಾಡ್ರಿ, ಅದ್ರ ಜೊತೆಗೆ ಸರಿಯಾದ ಪೌಷ್ಟಿಕ ಆಹಾರ ಊಟ ಮಾಡ್ರಿ, ಅದ್ರ ಜೊತೆಗೇನ ದಿನಂಪ್ರತಿ ಎಲ್ಲ ಕೆಲಸ ಕಾರ್ಯದ ಜೊತೆಗೆ ತಾವು ಹೊಲಕ್ಕೆ ಹೋಗ್ತಾರ ಸರ್. ಹೊಲದಾಗ ಏನೇನು ಕೆಲಸ ಮಾಡಿಸ್ಬೇಕು, ಏನೇನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಹೇಳಿ ಬರ್ತಾರ. ಮತ್ತೆ ಇಲ್ಲಿ ಬಂದು ದಿನ ವೈದ್ಯಕೀಯ ಸೇವೆ ಜೊತೆಗೇನೆ ಮತ್ತು ಆಪರೇಷನ್ ಇದ್ರೆ ಆಪರೇಷನ್ ಮಾಡ್ತಾರ, ರೋಗಿಗಳಿಗೆ ನೋಡ್ತಾರ. ತಮ್ಮ ಎಲ್ಲಾ ಕೆಲಸಗಳನ್ನು ತಾವು ನಮಗೂ ಅದ್ರ ಬಗ್ಗೆ ಹೇಳ್ತಾರ. ಮತ್ತೆ ಎಲ್ಲಾ ಸಂಬಂಧಿಕರಿಗೂ, ತಮ್ಮ ಆಸ್ಪತ್ರೆ ಸಿಬ್ಬಂದಿಯ ಸಂಬಂಧಿಕರಿಗೂ ಸತೆ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಸಹಕಾರ ನೀಡಿ ನಮ್ಮೆಲ್ಲರ ತಮ್ಮ ಮನೆಯವರ ಜೊತೆ ನೋಡ್ಕೋತಾರ. ಮತ್ತು ಈ ಸಮಾಜದೊಳಗ ಅಂತ ಒಳ್ಳೆ ಡಾಕ್ಟರ್ ಸಿಗೋದು ನಮ್ಮ ಜನ್ಮದ ಪುಣ್ಯ ಅಂತ ನಾವಂತೀವಿ. ಅದ್ರ ಜೊತೆಗೆ ಸರ್ಕಾರವು ಅವ್ರನ್ನ ಗುರುತಿಸಿ ಅವರಿಗೆ ಏನಾದರೂ ಒಂದು ಪ್ರಶಸ್ತಿ ಅಥವಾ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ನಾನು ಶ್ರೀ ಹುಚ್ಚಣ್ಣ ರೇವಣಪ್ಪ ಶಾಪುರ್, ಗದಗ. ನಮ್ಮ ಉದ್ಯೋಗ ವ್ಯಾಪಾರಸ್ಥರು. ಶ್ರೀ ಡಾಕ್ಟರ್ ಜಿ.ಬಿ. ಬಿಡನಾಳ್ ಅವರು ತಮ್ಮ ಅತ್ಯುತ್ತಮ ಸಣ್ಣ ಗ್ರಾಮ ಮುಂಡರಗಿ ತಾಲೂಕು ಮುಷ್ಟಿಕೊಪ್ಪದಲ್ಲಿ ಹುಟ್ಟಿ ಅತ್ಯಂತ ಬಡಬಡತನದಲ್ಲಿ ಎಲ್ಲ ವಿದ್ಯಾವಂತರಾಗಿ ಡಾಕ್ಟರ್ ಆಗಿ ಅತ್ಯುತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಅನೇಕ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಕೋವಿಡ್ ಸಮಯದಲ್ಲಿ ಜನರು ಬಡವರ ಸೇವೆಯನ್ನು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಕೆಲಸವನ್ನು ಅವರು ಸಾಮಾಜಿಕವಾಗಿ ಮಾಡಿದ್ದಾರೆ. ಗದಗಿನಲ್ಲಿ ಅವರು ತಮ್ಮ ಹೊಲ ಖರೀದಿ ಮಾಡಿ ಜಮೀನಿನಲ್ಲಿ ಅತ್ಯುತ್ತಮ ಕೃಷಿ ರೈತರಾಗಿದ್ದಾರೆ. ಅತ್ಯುತ್ತಮ ಬೆಳೆಯನ್ನು ಸಹ ತೆಗೆದಿದ್ದಾರೆ. ಅವರಿಗೆ ಸರ್ಕಾರ ಅವರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ಮತ್ತು ಇನ್ನೂ ಅನೇಕ ಕ್ರೀಡಾ ವಿಭಾಗದಲ್ಲಿ 100 ಮೀಟರ್ ಓಟ, ಕಿಲೋಮೀಟರ್ ಓಟ, ಸ್ಲೈಂಗ್ನಲ್ಲಿ 3 ಬಂಗಾರದ ಪದಕ ಗಳಿಸಿದ್ದಾರೆ. ಕರ್ನಾಟಕ ರಾಜ್ಯ IMA ಆಗಿ, ಗದಗ ಜಿಲ್ಲಾ IMA ಅಧ್ಯಕ್ಷರಾಗಿ ಅತ್ಯುತ್ತಮ ಉನ್ನತ ಕೆಲಸವನ್ನು ಮಾಡಿ ಮಾಡಿ ಮೆಚ್ಚುಗೆ ಗಳಿಸಿದ್ದಾರೆ. ಅಂತ ಶ್ರೀ ಡಾಕ್ಟರ್ ಜಿ.ಬಿ. ಬಿಡನಾಳ್ ಅವರಿಗೆ ಸರ್ಕಾರ ಅವರನ್ನು ಗುರುತಿಸಿ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸಹ ಕೊಡಬೇಕಾಗಿ.
ನಾನು ಕುಬೇರಪ್ಪ ಕೆ ಕಂಬಳಿ ಅಂತ ಹೇಳಿ ಗದಗಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಅಧೀಕ್ಷಕನಾಗಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದ್ದಾನೆ. ಈಗ ನಮ್ಮ ಗದಗಿನ ಸುಪ್ರಸಿದ್ಧ ಶಸ್ತ್ರಚಿಕಿತ್ಸಕರಾಗಿರ್ತಕ್ಕಂಥ ಗೋವಿಂದಪ್ಪ ಬೇನಾಳವರು ಅನೇಕ ಸಾಮಾಜಿಕ ಕಾರ್ಯದ ಜೊತೆಗೆ ವೈದ್ಯಕೀಯ ವೃತ್ತಿಯಲ್ಲಿ ಕೂಡ ಒಂದು ಜನಸಾಮಾನ್ಯರಿಗೆ ಪ್ರಸಿದ್ಧರಾಗಿದ್ದಾರೆ. ಅವರ ಶಸ್ತ್ರಚಿಕಿತ್ಸೆ ಮಾಡಿದ ನಂತರ ಎಷ್ಟೋ ಜನ ಬಡ ಭಾಗ್ಯವಂತ ಭಾಗ್ಯವನ್ನು, ಆರೋಗ್ಯ ಭಾಗ್ಯವನ್ನು ನೀಡಿದ್ದಾರೆ. ಅಂತ ವ್ಯಕ್ತಿಗಳು ಬರೇ ವೈದ್ಯಕೀಯ ರಂಗದಲ್ಲಿ ಅಲ್ಲದೆ ಸಾಹಿತ್ಯಿಕವಾಗಿ ಕನಕದಾಸರ ಬಗ್ಗೆಯೂ ಅಧ್ಯಯನ ಮಾಡಿದ್ದಾರೆ. ಹಾಗೂ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತಮ್ಮದೇ ಆದಂಥ ಆಸ್ಪತ್ರೆಯಲ್ಲಿ ಅನೇಕ ಸೇವೆಗಳನ್ನು ಸಲ್ಲಿಸುವಂತಹ ಕಾರ್ಯವನ್ನು ಕೂಡ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೂ 2 ಸಲ IMA ಉಪಾಧ್ಯಕ್ಷರಾಗಿ, ರಾಷ್ಟ್ರಮಟ್ಟದ ಉಪಾಧ್ಯಕ್ಷರು ಕೂಡ ಕಾರ್ಯನಿರ್ವಹಿಸಿದ್ದಾರೆ. ವೈದ್ಯಕೀಯ ರಂಗದ ಜೊತೆಗೆ ಕೃಷಿ ಮತ್ತು ಕ್ರೀಡಾ ಆಟೋಟಗಳಲ್ಲಿ ಕೂಡ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಕನಕದಾಸರ ಬಗ್ಗೆ ಒಳ್ಳೆಯ ಒಂದು ಸಾಹಿತ್ಯವನ್ನು ಅಭ್ಯಾಸ ಮಾಡಿ ಜನಸಾಮಾನ್ಯರಿಗೆ ಮುಟ್ಟುವ ಹಾಗೆ ಕನಕದಾಸರ ಕೀರ್ತನೆಯನ್ನು ಕೂಡ ಜನಸಾಮಾನ್ಯರಿಗೆ ಮನೆಗೆ ಮುಟ್ಟಿಸಿದ್ದಾರೆ. ವೈದ್ಯಕೀಯ ಜೊತೆಗೆ ತಮ್ಮ ಸಾಹಿತ್ಯಿಕ ವೃತ್ತಿ, ಕೃಷಿ ವೃತ್ತಿ ಎಲ್ಲರನ್ನ ಭಾಗವಹಿಸಿ ಅಚ್ಚುಮೆಚ್ಚಿನ ಡಾಕ್ಟರ್ ಆಗಿದ್ದಾರೆ. ಇವತ್ತು ಕೂಡ ಬಡ ಮತ್ತು ಗ್ರಾಮೀಣ ಪ್ರದೇಶದಿಂದ ಬಂದಂತ ಎಷ್ಟೋ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡಿ ಜನಾನುರಾಗಿಯಾಗಿದ್ದಾರೆ. ಆದ ಕಾರಣ ಕರ್ನಾಟಕ ಜನ ಸರ್ಕಾರ ಅವರ ಸೇವೆಯನ್ನು ಪರಿಗಣಿಸಿ ಅತ್ಯುತ್ತಮ ಶ್ರೇಷ್ಠ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ತಮ್ಮ ಪ್ರಶಸ್ತಿಯ ಗರಿಮೆಯನ್ನು ಹೆಚ್ಚಿಸಿಕೊಳ್ಬೇಕೆಂತೇಳಿ ನಾವು ವಿನಂತಿ.